ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದ ರೀ? ಆರಾಮಿದ್ದೀರ ಅಂದ್ಕೋತೇವೆ, ನಾವು ಕೂಡ ಆರಾಮಿದ್ದೇವೆ ರೀ. ನೋಡ್ರಿ, ಮುಂಜಾನೆ ಬಂದಾರ ನಮ್ಮ ಅಣ್ಣ ಮಕ್ಕಳು ರೀ. ಅವನಕಿತ್ತ ಇವನ್ಕಿತ್ತ ಅವನಿಗೆ ಅವ ದೊಡ್ಡವನ್ರಿ. ಅವಾಗ ಬಂದಾರ ನೋಡ್ರಿ ಫ್ರೆಂಡ್ಸ, ಕೂತಾರ ನೋಡ್ರಿ ಇಲ್ಲಿ. ಮುಂಜಾನೆ ಬಂದಾರ್ರಿ. ಹಂಗಾಗಿ ನೋಡ್ರಿ ನಮ್ಮ ಮೈನಿದ್ರಿ ಬಂದಾರ. ಅಷ್ಟು ಮುಂಜಾನೆ ಬಂದಾರ ಜಾತ್ರೆಗೆ. ನಿಮಗೇನ ತೋರಿಸ್ತೀನಿ ರೀ ಇವ್ರದ್ದು ಕೇಟಕ್ ಮಾಡೋದು ಕೆಟ್ಟ ಕೇಟಕಾರ ಇಬ್ರು ಮಂದಿ ಇವರು. ತೋರಿಸ್ತೀನಿ ಮಾವ ನೋಡ್ರಿ. ಮತ್ತೆ ಆಚೆ ಮರಿ ಹಂಗ ಗೊತ್ತನವ ಯಾವಲ್ಲ ತಡವಲ್ಲಿ.
ಏಯ್ ಆಡಕತ್ತಿ
ಅದಕ್ಕೆ ರೀ ಫ್ರೆಂಡ್ಸ ಬಂದಾರ್ರಿ.
ಬಾಯ್ ಕಡೆ
ನಿಮಗ ಜಾತ್ರೆ ಬಿ ಚಂದ ಆತದ್ರಿ, ತೋರಿಸ್ತೀನಿ ನಿಮಗ.
ಅರೆ ಸೀರೆ ಹರಿತಿದ್ದೆ ಸರಿ ನೀವೆಂತ ಉಪ್ಪನ್ನ ಮಾಡ್ಬೇಡ
ಸೀರೆ ಹರಿತದ ಬಾ.
ಕೆಟ್ಟ ಕೆಟ್ಟಕ್ ಮಾಡ್ತಾರ. ಅದಕ್ಕ ಈಗ ಹೊಂಟಾರ್ರಿ ಫ್ರೆಂಡ್ಸ್ ಅವರು, ಚೈನಾ ತರಕ್ ಹೊಂಟಾರ್ರಿ.
ಮತ್ತ್ ಹೊಡಿತೇನೆ ನೋಡಿ ಇಂದ್ರ ಕಡೆ ಬಾಳ.
ಚೈನಾ ಮತ್ತ ಅವನಿಗೆ ಈ ಕಡೆ ನಮ್ಮ ಅಣ್ಣ ಮಗನಿಗೆ ಕಡೆ ತೊಗೊಂಬರ್ಲಿಕ್ಕೆ ಹೊಂಟಾರ. ನಮ್ಮ ದೊಡ್ಡಣ್ಣ ಮಾ ಮಾಡ್ಸಕ್ಕ ಕೊಟ್ಟಾರ್ರಿ. ಅದಕ್ಕ ಅವನಿಗೆ ಹೋಗಿ ಕಡೆ ತೊಗೊಂಬರ್ತಾರ ಹೋಗಿ ಅವನಿಗೆ ಸಿದ್ದುಗ. ಅವನ ಹೆಸರು ಸಿದ್ದು ರೀ, ಇವನ ಹೆಸರು ಚಮ್ಮು.
ಅಯ್
ಬಟ್ ಬಂದಾರ್ರಿ. ನಿಮ್ಗೆ ತೋರಿಸ್ತೀನಿ ವಿಡಿಯೋದಾಗ ಫ್ರೆಂಡ್ಸ್. ಈಗ ತರಕ್ ನಡ್ದಾರ್ರಿ ಅವರು, ಚೈನಾ ತರಕ್ರಿ. ಹೋಗ್ಬರ್ತೀರಿ?
ಹ್ಮ್, ಹೋಗ್ಬೇಕ್ ಇವಾಗ ಬಿಸಿಲಾಗಟ್ಟಿಗೆ.
ಹ್ಮ್ ಏ ಹೋಗ್ಬರ್ತೀರಿ ಅವ?
ಹ್ಮ್. ಲಕ್ಷ್ಯ ಇವ ಬಂದ ನೋಡ ಬಂದು.
ಇಲ್ಲಿ ನೋಡ್ರಿ, ಇವ ಬಂದ ನೋಡ್ರಿ ನಮ್ಮ ಲಕ್ಷ್ಮೀ ಪುತ್ರ. ಅವ ಅಲ್ಲಿದು.
ಅವನಿಗೆ ಬಟ್ಟಿ ತಗೋತಾ ಅಂದಿನ, ಅದ್ಕಲೆ ಓಡ್ ಬಂದ ನಾವ.
ಹಾ ಹಾ ಯಾವ ತೋತಿ
ಹಾ. ಹಾ, ಇವನಿಗೆ ಸರ್ ಹಚ್ಚಕ್ ತಗೋತೀನಿ.
ಈಗ ತೋತೇನು?
ಇಲ್ಲ, ಅಲ್ಲಿ ಹೋಗಿ ನೋಡ್ ಬರ್ತೀನಿ, ಇನ್ನ ಚಂದ ಏನಿಲ್ಲ.
ಹಾಂ ಹ್ಞೂ ನೋಡ್ ಬಂದ್ರ ಹೋಗಿ ಎಲ್ಲಿ ಹೋಗ್ಬಾರ್ದ ಹೋಗ್ಬರ್ರಿ. ಹೆಂಗ ನಿಂತ ನೋಡ್ರಿ ಅವ ಕೂತಾನ. ಅದಕ್ಕ ಹೋಗಿ ಬರ್ತಾರತ್ರಿ. ಹೋಗಿ ಬರ್ಲ್ರಿ ಮೊದಲ, ನಾ ಹೋಗಂಗಿಲ್ರಿ. ಏ ಹೋಗ್ಬರ್ತೀವ?
ಹಾ ಹೋಗಿ ಬಾ.
ಯಾ ನಾ ಹೋಗ್ಬರ್ಲಿ?
ಹಾ ನಾವಲ್
ಹಾ
ಹೋಗ್ ಬರ್ತದ ಆಯ್ನಾ.
ಏ ಹೋಗ್ಬರ್ರಿ ನೀವ್ ಹೆಂಗ್.
ಹಾ.
ಅಲ್ಲಿ ನೋಡ್ರಿ ನಮ್ಮ ಮನೆ ಅದು ಬಂದಾರ ನೋಡ್ರಿ. ಅವ್ರು ಹೋದ್ರಿ. ಅವ್ರ ನಾ ಈ ಮೊಬೈಲ್ ವಿಡಿಯೋ ಹಂಗ ಗೊತ್ತಿಲ್ರಿ ಅವ್ರಿಗೆ. ಅದಕ್ಕ ನಾಚಿ ಪಡ್ಕೊಂಡು ಒಳಗೆ ಹೋದ್ರಿ. ಹಾ ಅದಕ್ಕ ಅವ್ರಿಗೆ ಏನು ಗೊತ್ತಿಲ್ರಿ ಫ್ರೆಂಡ್ಸ.
ನಾಚ್ಲಕತ್ತಾವ.
ಹೋಗಿ
ಇದು ಇದು ಮಾಡದ್ರಿ. ಅದಕ್ಕ ಬಂದಾರ್ರಿ, ನಿಮ್ಗೆ ತೋರಿಸ್ತೇನ್ರಿ ಫ್ರೆಂಡ್ಸ.
ಇನ್ನ ಜಾತ್ರೆಗ್ ಬರೋರ್ ಬಾಳ ಮಂದಿ ಅದಾರ. ಇನ್ನ ಜಸ್ಟ್ ಇನ್ನ ಇಷ್ಟೇ ಅಲ್ರಿ, ಇನ್ನ ಫುಲ್ ಮನಿ ಎಲ್ಲಾ ತುಂಬಿ ಬಿಡ್ತೈತಿ.
ಈ ಈ ಅಷ್ಟು ಮಂದಿ ಏನ ಚುಕ್ಕಳು ಏನ ಕಂಡಬಿಟ್ಟು ಬರ್ತಾರ ನೋಡಕತ್ರಿ. ಬಂಗ ತೋರಿಸ್ತೀನಿ ನಿಮ್ಗ. ಅಲ್ಲಿ ನೋಡ್ರಿ ಒಳ್ಳೆ ಆಗ್ಲತ್ತಾಳ್ರಿ. ಅದಕ್ಕ ಹಿಂಗ್ಯಾಕ್ ಮಾಡತ್ತಾರ ತಲತ್ತಾರ ಅವ್ರು, ಅವ್ರಿಗೆ ಗೊತ್ತಿಲ್ರಿ ಏನು. ಅದಕ್ಕಾಗಿ ಹೋಗಿ ಬರ್ತಾರ ಫ್ರೆಂಡ್ಸ್, ಹೋಗಿ ಬರ್ಲ್ರಿ.
ನೋಡ್ರಿ ಇಲ್ಲಿ ಸಿದ್ದು ಆಮೇಲೆ ಸಮರ್ಥ, ರಾಯಣ್ಣ, ರಾಧಿಕಾ ಎಲ್ಲರೂ ಆಟ ಆಡತ್ತಾರ. ನಮ್ಮ ಆಯಿ ಬಕೆಟ್ದಾಗ ಒಂದು ಸ್ವಲ್ಪ ಬಿಸಿನೀರು ಉಳ್ದೆವು, ಬಿಸಿನೀರು ತೊಗೊಂಡು ನಡ್ದಾಳ ನೋಡ್ರಿ. ಎದಕ್ಕಂದ್ರೆ ಬಟ್ಟೆ ನಿರ್ಮದಾಗ ಹಾಕ್ಲಕ್ ರೀ, ಸ್ವಚ್ಛ ಅಥವಾ ಜಲ್ದಿ ಅಂತೇಳಿ ಬಿಸಿ ನೀರ್ನಾಗ ಬಟ್ಟೆ ಹಾಕ್ಲಕ್ ನಡ್ದಾಳ ನಿರ್ಮದಾಗ. ನಮ್ಮ ಅಕ್ಕತ ಎಲ್ಲರೂ ಅಂದ್ರೆ ನಮ್ಮ ನೆಗೆಣ್ರಿ ಎಲ್ಲರೂ ಅವರು ಮನೆ ಸ್ವಚ್ಛ ಮಾಡತ್ತಾರ ರೀ ಅವರು. ಒಳಗಿಂದೆಲ್ಲ ಕಸ ತೊಡ್ಗೋದು ನೋಡ್ರಿ. ಇವ ಸಿದ್ದು ಇವಾಗ ಏನು ಮಾಡತ್ತಾನ ಅಂತೇಳಿ ಕೂತ್ ಎಲ್ಲ ದಂಧೆ ಅಂದ್ರೆ ಕೈ ಕೈ ಮಾತು ಕೇಳಾಕತ್ತಾನ ರೀ. ಅದು ತಂದು ಕೊಡೋದು, ಇದು ತಂದು ಕೊಡೋದು. ನಾನು ಒಳಗೆ ಕೂತು ಚಹಾ ಮಾಡಾಕತ್ತಿದ್ರಿ.
ಯಾಕಂದ್ರೆ ಆಯಿ ಉಪವಾಸ ಅದಲ್ರಿ, ಅದಕ್ಕೆ ದಿನದಾಗ ಒಂದು ಎರಡು ಮೂರು ಸಲ ಚಹಾ ಮಾಡ್ಕೊಡ್ಬೇಕಾಗ್ತದ. ಐದು ದಿನದ ಉಪವಾಸ ಅದಲ್ರಿ, ಅದಕ್ಕಲೆಗೆ ನೋಡ್ರಿ ಸಮರ್ಥ ಹೆಂಗೆ ಮಾಡತ್ತಾನಂತೇಳಿ ಮಾರಿ ಅತ್ತ ರಚ್ಚುಗೆ ತೊಗೊಂಡು ಎತ್ಕೊಂಡು ಹೋದೋಡ್ರಿ ನಮ್ಮ ಸಿದ್ದು. ಯಾಕಂದ್ರೆ ದಂಧೆ ಏನೋ ಮಾಡಿಸ್ಕೊಡಲ್ದು ಅದಕ್ಕಲ್ಲೇ ರೀ.
ಫ್ರೆಂಡ್ಸ್, ಇವ ನೋಡ್ರಿ, ಇವನ್ಕಿತ್ತ ಇವನ್ಕೆ ಇವ ಇವನ್ ಇವನ್ಕಿತ್ತ ದೊಡ್ಡನ ದೊಡ್ಡ ಅನ್ರವ. ಅದಕ್ಕೆ ಇವ ಸಾಲಿ ಕಲ್ತಾನ. ಎಷ್ಟನೇದಪ್ಪ ನೀ?
ಐದು.
ಐದನೇ ಅನ್ರಿ. ಈಗ ಹಾಯ್ ಮಾಡಪ್ಪ.
ಹಾಯ್.
ಫ್ರೆಂಡ್ಸ್, ಇವನ್ಕೆ ದೊಡ್ಡವನ್ರವ. ಕೆಟ್ಟ ಇಬ್ರು ಒಂದು ಚಾವಣಿ ಯಾರ ಇವರು. ಕೇಟಕಿನ್ ನೋಡಕತ್ತೀರಿ ನೀವು. ಬೆ ನಾ ವಿಡಿಯೋದಾಗ ನಿಮಗೆ ಹಾಕ್ತೀನಿ ರೀ ನಾನು. ಕಟ್ ಚಾಚೋ ಭಾಳ ಮಾಡ್ತಾರೆ ಇವರು. ಹೋಗ್ಬರ್ತೀರಿ?
ಹಾ, ಹೋಗ್ಬೇಕ್ ಇವಾಗ.
ಹಾಂ, ಏ ಹೋಗ್ಬರ್ತೀರಲ್ಲ?
ಹಾ, ಹೋಗಿ ಬರ್ತೇವೆ.
ಎಲ್ಲಿ?
ನೋಡ್ರಿ ಇವಾಗ ನಾನು ನಮ್ಮ ಸಿದ್ದು ಆಮೇಲೆ ಆಯಿ ರಚ್ಚು ಎಲ್ಲರೂ ಕೂಡಿ ಅಗ್ಸಲವ್ರ ಮನೆಗೆ ಹೊಂಟೀವಿ. ಬಂಗಾರ ದುಕಾನ್ ಇರ್ತದಲ್ರಿ, ಅದಕ್ಕೆ ಅಗ್ಸಲವ್ರ ಮನೆ ಅಂತೀವಿ ನಾವು. ಹೊಂಟೀವಿ ನೋಡ್ರಿ ಇವಾಗ. ಅವ್ರು ಮುಂದೆ ಮುಂದೆ ಹೊಂಟ್ರ, ನಾ ಹಿಂದೆ ಹೊಂಟೀನಿ, ಯಾಕಂದ್ರೆ ರಚ್ಚು ಬಗಲಾಗಿದ್ದಳು. ಬಂದೆವು ನೋಡ್ರಿ ಇಲ್ಲಿ ದುಕಾನ್ಗೆ. ನಮ್ಗೆ ಸಿದ್ದುಗ ಕಡೆ ತೊಳೋದಿತ್ತು, ಅದಕ್ಕೆ ಕಡೆ ಮಾಪ್ ತೊಳಗತ್ತಿರಿ ಅವನ ಕೈಗೆ. ನಮ್ಮದು ದೊಡ್ಡ ಮಾಮ ಅದಾರಲ್ರಿ, ಅವರು ಮಾಡ್ಸಾಕತ್ತಾರ್ರಿ ಅವನಿಗೆ. ಅದಕ್ಕೆ ಕಡೆ ತೊಂದ್ವಿ. ಆಮೇಲೆ ನನಗೆ ರಿಂಗ್ ನೋಡಿ ರಿಂಗ್ ಇಷ್ಟ ಆಯಿತು, ಅದಕ್ಕೆ ಅವ್ರಿಗೆ ಮ್ಯಾಲ ತೆಗೆದು ಕೊಡಿ ಅಂತ ಕೇಳಾಕತ್ತಿದ್ರಿ. ನೋಡ್ತೀವಿ ಹೆಂಗದ ಅಂತೇಳಿ ಅನ್ನತ್ತಿದ. ಅದಕ್ಕೆ ಅವರು ಮ್ಯಾಲೆ ತೆಗೆದು ಕೊಟ್ರು ನೋಡ್ರಿ. ನೋಡ್ರಿ ಎಷ್ಟು ಚಂದ ಅವ ಅಂತೇಳಿ ರಿಂಗ ಕೈಯಾಗ ಹಾಕೋಕೆ ಉಂಗುರ ರೀ. ನನಗಂತೂ ತುಂಬ ಇಷ್ಟ ಆಯ್ತು, ತೊಗೋಬೇಕಂದ್ವಿ, ಆದ್ರೆ ಕಾಸಿಲ್ಲ ಅಂತೇಳಿ ಬಿಟ್ವಿ. ಆಮೇಲೆ ರಚ್ಚುಗ ರಚ್ಚುಗಿಲ್ರಿ ಶಾದುಗ ಚೈನ ತೊಗೊಡ್ಬೇಕಂದೀವಿ. ಆಕಿನ ಹಳಿ ಚೈನ ಭಾಳ ಹಳಿ ಆಗ್ಯವಲ್ರಿ, ಒಂದು ಸ್ವಲ್ಪ ಕಡ್ದೆವು, ಅದಕ್ಕಲಾಗ ಅವು ಹಾಕಿ ಹೊಸ ಚೈನ ತೊಗೋಬೇಕಂದೀವಿ. ನೋಡ್ರಿ ಇಲ್ಲಿ ಶಾದುನ ಹಳಿ ಚೈನ ಹಾಕ್ಯಾರೆ ಹೊಸ ಚೈನ ತೊಗೊಳಕ್ಕೆ ನೋಡಾಕತ್ತೀವಿ, ಡಿಸೈನ್ ಯಾವ್ಯಾವ ಚಂದ ಕಾಣ್ತಾವ ಅಂತೇಳಿ. ನನಗೆ ಫಸ್ಟಿಗೆ ತೋರಿಸ್ತ್ರಿ ಅವೇ ಡಿಸೈನ್ ಇಷ್ಟ ಆಗ್ಯವು, ಅದಕ್ಕೆ ಮತ್ತೊಂದು ಡಿಸೈನ್ ಇಷ್ಟ ಆಗಲಿಲ್ಲ ರೀ. ಯಾಕಂದ್ರೆ ಅವೇ ದಿಪ್ಪ ಚಂದಿದ್ದು, ಆಕಿನ ಕಾಲಿಗೆ ಚಂದ ಕಾಣ್ತಾವ ಅಂತೀರಿ. ಇವು ಮ್ಯಾಲಿನ ಇಷ್ಟ ಆಗಲಿಲ್ಲ ರೀ, ತಳಗಿನ ಇಷ್ಟ ಅದು. ಇವು ಇಷ್ಟು ತೋರಿಸಿದ್ರು ಸಿಂಪಲ್ ಇದ್ದು, ಅದಕ್ಕಲ್ಲೇ ಬ್ಯಾಡ ಅಂದ್ರಿ ಅವ್ರಿಗೆ ನಾನು. ಯಾವ ಚಂದ ಕಾಣ್ತಾವ ಅವು ತೊಗೋರಿ ಅಂತ ಹೇಳಿದ್ರು. ಅದಕ್ಕೆ ನೋಡ್ರಿ ಇವು ಚೈನ ಆಯಿ ಅಂದಳು, ಇವೇ ತಗೋ, ಇವೇ ಚಂದ ಅದಾವು, ಅವು ಬ್ಯಾಡ ಅಂತಂದಳು. ನೋಡ್ರಿ ಇವು ಇವೇ ಚೈನ ತಗೊಲತ್ತ ಆಯಿ, ನನಗೆ ಅವೇ ಚಂದ ಕಾಣ್ತು. ಮತ್ತು ಆಮೇಲೆ ಇವು ಚೈನ ತೊಗೋಬೇಕಂದ್ರಿ, ಮತ್ತು ಆಯಿ ಅಂದರು ಅವು ಸಣ್ಣ ಅದಾವು ಬ್ಯಾಡ ಚಂದ ಕಾಣಲ್ಲ ಅಂದರು. ಇಲ್ಲಿ ಗೆಜ್ಜೆ ಚೈನ ತೊಗೋಬೇಕಂತಿದ್ದ, ಗೆಜ್ಜೆ ಚೈನ ಆಯಿ ಅಂದರು. ಅಂದ್ರೆ ಅವ್ರಂದರು ಸಣ್ಣ ಇದ್ದು ರೀ, ಸಣ್ಣ ಅವ ಚಂದಿಲ್ಲ ಅವು ಅಂದ್ರೆ ದೊಡ್ಡ ಇಲ್ಲ ಸಣ್ಣ ಅವ ಅಂತಂದರು. ಅದಕ್ಕಲಾಗ ಸಣ್ಣ ಅವ ಅಂತೇಳಿ ಸಣ್ಣ ಬರಲ್ಲಕಿ ಕಾಲಿಗೆ ಅಂತೇಳಿ ಇವು ಚೈನ ತೊಗೊಂಡೇವು ನೋಡ್ರಿ ನಾವು ಶ ರಾಧಿಕಾಗ. ಫೈನಲಾಗಿ ಇವೇ ಚೈನ ಸೆಲೆಕ್ಟ್ ಮಾಡ್ದೇವು ರೀ. ನಮ್ಮದು ಹಳಿ ಬೆಳ್ಳಿ ಇರ್ತದಲ್ಲ ರೀ, ಹಳಿ ಬೆಳ್ಳಿ ಹಾಕಿಬಿಟ್ರಿ ನಾನು. ಶಾದೊಂದು ಎರಡು ಸೆಟ್ ಚೈನ ಇದ್ದು ರೀ. ಒಂದು ಸೆಟ್ ಸಾದಾ ಅಷ್ಟೇ ಸಿಂಪಲ್ದಾಗ ತೆಳ್ಳಗಿದ್ದು ರೀ. ಮತ್ತು ಆಮೇಲೆ ಒಂದು ಸೆಟ್ ಚೆನ್ನಾಗೇ ಇದ್ದು ರೀ ಅವು ಒಂದು ಸ್ವಲ್ಪ, ಆದ್ರೆ ದೊಡ್ಡ ಭಾಳ ಆಗ್ಯವು ಆಕಿಗೆ. ಕಟ್ ಮಾಡಿಸ್ಬೇಕಂದ್ರೆ ಇವಾಗ ಹೊಸವೇ ತೊಗೋಬೇಕಂತೇಳಿ ನನಗನ್ಸಿತ್ತು. ಅದಕ್ಕೆಲೆಗೆ ಆಕಿಗೆ ಹೊಸವೇ ತೊಗೊಂಡ್ರಿ ನಾನು, ಇದ್ರಕ್ಕಿಂತ ಹೊಸವೇ ಚಂದ ಕಾಣ್ತಾವ ಅಂತೇಳಿ. ಯಾಕಂದ್ರೆ ಡಿಸೈನು ಚಂದ ಇದ್ದು ರೀ. ಇವಾಗ ನನ್ನ ಕಾಲಾಗೂ ಅಂಥವೇ ಚೈನ ಅದಾವೆ ರೀ. ಅದಕ್ಕೆಲಾಗ ಅಂಥವೇ ಚೈನ ತೊಗೊಂಡ್ವಿ ರೀ. ಅವರಿಗೆ ನಮ್ಗೆ ಒಂದು ಸ್ವಲ್ಪ ಏರಪೇರ ಐತ್ರಿ. ಅಂದ್ರೆ ಅವರಿಗೆ ನಮ್ಗೆ ಒಂದು ಸ್ವಲ್ಪ ಇದು ಐತ್ರಿ. ಅವ್ರಿಗೆ ನಮ್ಗೆ ಏನಂತಾರೆ ರೀ, ಅದು ಜಮಾಸದ್ರಾಗ ಮುಗಿಸ್ಲಿಲ್ಲ. ಅದಕ್ಕೆಲ್ಲ ಬ್ಯಾಡ ಅಂತೇಳಿ ಬಿಡಾಕತ್ತಿದ. ಮತ್ತು ಇರ್ಲಕ್ಕಂತೇಳಿ ಆಯಿ ಅಂದರು, ತಗೋ ಏನಾಗಲ್ಲ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದ ನಾನು. ಆಯಿತು, ಮತ್ತೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದತ್ತೆ ತೊಗೊಂಡ್ಬಿಟ್ವಿ. ಎಲ್ಲ ಹೋಗಿ ಮ್ಯಾಲೆ ಅವ್ರಿಗೆ ಇನ್ನೊಂದು ನಾಲ್ಕುನೂರು ರೂಪಾಯಿ ಕೊಡಬೇಕಿತ್ತು. ಅದಕ್ಕೆಲಗೆ ಯಾಕಿರ್ಲಕ್ಕಂತೇಳಿ ತೊಗೊಂಡು ಬಂದೆವು ನೋಡಿರಿ. ನೋಡಿರಿ ಇಲ್ಲಿ ನನ್ನ ಚೈನ ಆಕಿನ ಚೈನ ಸೇಮ್ ಅದಾವು. ನನ್ನ ಚೈನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಕೊಂಡಿ ಹಾಕಿ ಕೊಡ್ಲಕ್ಕೆ ಹಚ್ಚೀನಿ. ಕೊಂಡಿ ಕಡ್ದೈತ್ರಿ, ಅದಕ್ಕೆ ಕೊಂಡಿಗೆ ಇದು ಮಾಡತ್ತಿರು ನೋಡ್ರಿ. ಇವಾಗ ಎಲ್ಲ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನೋಡ್ರಿ. ಮನೆಗೆ ಬರತನ ನಮ್ಮ ಅಕ್ಕ ಬಾಂಡೆ ತಿಕ್ಕಲಾಗತ್ತಿಳು. ಅಂದ್ರೆ ನಮ್ಮ ಮೂರನೇ ನೆಗಣಿ ನೋಡ್ರಿ ಈಕಿ ಈಕಿ ಬಾಂಡೆ ತಿಕ್ಕಲಾಗತ್ತಿಳು. ಆಮೇಲೆ ಸಿದ್ದು ಎಲ್ಲ ತೊಗೊಂಡೋಗಿ ಡಬಾಕಾಗತ್ತಿದ್ದ. ಅವರು ಮನೆ ಸ್ವಚ್ಛ ಮಾಡಿತಿಲ್ಲಲ್ರಿ, ಅದಕ್ಕೆ ಬಂದು ಎಲ್ಲ ಸ್ವಚ್ಛ ಮಾಡತ್ತಾರ ಇವಾಗ. ಫಸ್ಟ್ ಒಳಗೆ ಎಲ್ಲ ಕಸ ಹೊಡ್ಕೊಂಡು ಮಾಡಿ ತೊಳ್ಕೊಂಡು ಮಾಡಿ ಬಂದಾರ್ರಿ. ನೋಡ್ರಿ ಇವರೆಲ್ಲ ಕೂತಾರ, ನಾವು ಇಲ್ಲೇ ಗಿಡದ ಬುಡಕ್ಕೆ ಕೂತೀವಿ. ಆಮೇಲೆ ಸಿದ್ದು ಒಯ್ದು ಅಷ್ಟು ಬಾಂಡೆ ಎಲ್ಲ ಡಬಕ್ಕಾಗತ್ತನ್ರಿ. ಅವನಿಗೆ ಬಾಂಡೆ ಡಬ್ಬಕ್ಕಾಗ ನಾಚಿಕೆ ಬರ್ತದಂತ್ರಿ. ಅದಕ್ಕಲೆಗೆ ಅವನು ನಾನು ವಲ್ಲ ಅಂತೇಳಿ ಜಗಳ ಮಾಡತ್ತಿದ್ದ ಅವ್ರ ಮಮ್ಮಿ ಕೂಡ. ಅಂದ್ರೂ ಭೀ ಅವ್ರ ಮಮ್ಮಿ ಹೋಗಿ ಡಬ್ಬ ಕಪ್ಪು ನೀ ಮಾಡ್ಲಾರ ಮತ್ತೆ ಯಾರು ಮಾಡ್ತಾರ ನನ್ನ ಮಾ ಅದು ಮಾಡಾಕತ್ತಿದ್ರಿ. ರಾಯಣ್ಣ ನೋಡ್ರಿ ಅವ್ನ ಕೈ ಕೈಗೆ ಅವನು ಹೋಗ್ಯಾನ, ಅವ್ರ ಅಣ್ಣನ ಕೈ ಕೈಯಾಗ ಅವನು ಕೆಲಸ ಮಾಡ್ತೈತೆ ಹೋದ್ರಿ. ನಮ್ಮ ಲಕ್ಸುತ್ತ ಎಲ್ಲರೂ ಆಡತ್ತಾರ ನೋಡ್ರಿ. ಅವರು ಬಂದಿರಲ್ರಿ ಇನ್ನ, ಅವರು ಇಲ್ಲೇ ಅದಾರ. ಅವ್ರು ಯಾವಾಗ ಅವ್ರ ಮನೆಗೆ ಹೋತ ಅಂತಾರೆ ಅವಾಗ ಒಯ್ದ್ಬಿಟ್ಟು ಬರ್ತಾರೆ ನೋಡ್ರಿ. ಶಾದವ ನೀರು ತರಾಕತ್ತಾಳ, ಶಾದು ನೀರು ತರತ್ತಾಳ. ಆಮೇಲೆ ಅವ್ರ ದೊಡ್ಡವ ಬಾಂಡೆ ತಿಕ್ಲಾಗತ್ತಾಳ. ಚೈನಾ ತೋರ್ಸುತ್ತಾಳ್ರಿ, ತರ್ನಾಕಿ ಹಾಕಿ ಬಿಟ್ಟಿನ ಚೈನಾ. ಕಾಲು ಎತ್ತನ ಕಾಲು ಮ್ಯಾಲೆ ಎತ್ಲಾಗತ್ತಾಳ್ರಿ, ಕಾಲು ಪ್ಯಾಂಟ್ ಎತ್ತನ ನೋಡ್ರಿ. ಚೈನಾ ಚಂದವ ಅಂತ ಹೇಳತ್ತೀವಿ ಆಕಿನೂ ಸೂಪರ್ ಅವ ಚೈನಾ ಅಂತೇಳಿ ನೋಡ್ರಿ. ಆ ಮಾಡ್ತಾಳ ನೋಡ್ರಿ. ಅವ್ರ ಮಮ್ಮಿ ಅವ್ರಿಗೆಲ್ಲ ಕೆಲಸ ಹಚ್ಚಾಳ. ಇಲ್ಲಿ ಶಾದಾವ್ ಚೈನಾ ತಂದೀವಿ, ಹಾಕಿ ನೋಡ್ರಿ. ನನ್ನ ಚೈನಾ ಆಕಿನ ಚೈನಾ ಸೇಮ್ ಅದಾವ್ರಿ. ಅದಕ್ಕಲೆ ಆಕಿಗೆ ಇಂಥ ಚೈನಾ ತೊಗೊಂಬಂದಿವಿ. ಮೂರುವರೆ ತೊಲೆ ಅವ್ರಿ ಇವು.
ನೋಡ್ರಿ ಹೆಂಗ್ ಕಚ್ಚಾಡ್ತಾರ ಹೊಸ ಮಂದಿ. ಆ, ಸ್ವಲ್ಪ ಇವ್ನ ಮನುಷ್ಯಾಗ ಎಬಡವ್ರಿ ಮಾತ ಬೇರೆ ಬೇರೆ ಅಂದ್ರ ಅವ್ ಸೀದಾ ಅನ್ನೋದು ಸೀದಾ ಅನ್ನತ್ತನ್ರಿ. ಆ ತಪ್ಪ ತಪ್ಪಾಗಿ ಅಕ್ಷರಗಳು ಇವನಿಗೆ ಬಾಯಾಗ ಇದಾಗಲ್ರಿ. ಅದಕ್ಕೆ ಏನ್ರ ತೊಳಗ್ ತಪ್ಪ ಅನಸ್ತಂದ್ರ ಏನೋ ಅಲ್ಲಕ್ ಹೋಗ್ಬೇಡ್ರಿ. ಇಲ್ಲ ನೋಡ್ರಿ, ಹೊಸ ಮಂದಿ ಹೆಂಗ್ ಕಚ್ಚಾಡ್ತಾರ ನೋಡ್ರಿ.
ಹೊಡ್ದಾಡತ್ತಾರ.
ಬೇಡ ನೋಡ್ರಿ ರಚೂರಿ. ಆ, ಈ ಒಂದ್ ಸ್ವಲ್ಪ ಆರಾಮಾಗ್ಯದ್ರಿ, ಆಡ್ಲತ್ತಾಳ್ರಿ.
ಹಾ
ಒಟ್ಟು ಪ್ರತಿ ವರ್ಷ ಟೈಮ್ ಪಾಸ್ ಮಾಡ್ಕೊಡ್ತಿ. ಬಂದನ್ರಿ ಇಲ್ಲಿ ನಮ್ಮ ಸಿದ್ದು ನಮ್ಮ ಟಾಪಿ ಹಾಕೊಳ್ತಾನ ಮತ್ತ.
Hi friends.
Hi ಮಾಡಪ್ಪ.
Hi friends.
ಇವತ್ತು ಬಂದಿನ ಅಂತೇಳು.
ಇವತ್ ಬಂದೇನ್ರಿ ನಾ.
ಬಂದು ಏನ್ ಮಾಡ್ತೀರಿ?
ಮನಿ ಕ್ಲೀನ್ ಮಾಡತ್ತಾರ ಅವ್ರು.
ಮನಿ ತೊಳಿಲಿತ್ತಾರ್ರಿ. ಅದಕ್ಕ ಅಷ್ಟು ಬಾಂಡೆ ತಿಕ್ಕ ಅದು ರೀ.
ಇನ್ನೊಂದ್ ದಿವ್ಸ.
ಆ ಇನ್ನೊಂದ್ ದಿವಸ ಅವರಿ ಅವು ತೆಗಿತಾರ ನಮ್ಮ ಮನೆಯವ್ರಿ. ಅದಕ್ಕ ನಾವು ತೊಳೆದಿದೇವ್ರಿ, ಅವ್ರು ಬಂದು ತೊಳಿಲಿತ್ತಾರ್ರಿ. ಅವ್ರದ್ದು ಕೋಲಿ ತೊಳೆದಿತ್ತಿಲ್ರಿ, ಅಂದ್ರ ನಾವು ತೊಳೆದಿದ್ದೇವು. ಅವ್ರು ಒಳಗ ಬಾಂಡೆಗಳು ಇದ್ದೇವ್ರಿ, ಹಂಗಾಗಿ ಬಂದ್ ತೊಳಿತೀನಿ ಅವ್ರಿ ಅಂದ್ರ ನಮ್ಮ ಮನೆಯದು. ಅದಕ್ಕ ಅವ್ರಿಗೆ ಬಂದು ತೊಳಿತಾರ್ರಿ. ಅದಕ್ಕ ಒಟ್ಟು ತೊಳಿತಾರ್ರಿ ಅವರು ಬಿ ಮಾಡೋದ್ ಮಾಡ್ಲತ್ತಾರ್ರಿ. ಇಲ್ಲಿ ನೋಡ್ರಿ, ನಮ್ಮ ಮನಿ ಮಗ್ಗಲ್ಕ್ ಬಂದಾರ ನೋಡ್ರಿ ಇವ್ರು.
ನಿನಗೆ ಯಾವ
ಆ ಇಲ್ಲಿ ಮನಿ ಮಗ್ಗಲ್ಕ ಇವ್ರು. ಅದಕ್ಕೇನಾಗ್ಯದ? ಮ- ಅದೇನು ಇದು ಇದು ಕಾಣ್ತದ. ಐಸ್ ಕ್ರೀಮ್ ಒಟ್ಟು ಮಂದಿ ಐಸ್ ಕ್ರೀಮ್ ತಿಲ್ಲತ್ತಾರ ನೋಡ್ರಿ. ಆಕಿ ತಿಲ್ಲತ್ತಾರ ನೋಡ್ರಿ.
ಕಲ್ಲು ಮ್ಯಾಲ.
ಐಸ್ ಕ್ರೀಮ್ ಹಾಕಿ ತಿಲ್ಲತ್ತಾರ ತಂದರ್ರಿ.
ಹ್ಮ್, ಎಲ್ಲಾಕತಿ ಎಲ್ದ
ಹೋದ್ರೆ ನೋಡು.
ಮನಿ ಅಂತಾರ.
ಕೌದಿ ಬಟ್ಟಿ ನಾಳೆ ಮಾಡ್ಬೇಕು.
ಬಾಯಿ ತರ್ಲತ್ತಾರ ತುಂಬ.
ನಾ ಅವೇ ತಂದಿನಿ. ಅವಾಗ ಇಡ್ತಾರತಿನ.
ಕಾಕನ ಕೆಲಸ ಮಾಡೋದ್ರ ತೋರಿಸ್ಲಿ.
ನಾ ಅದೇ ತಂದಿನಿ ಹೋಳಿ ಹಬ್ಬದಾಗ. ನಾ ಯಾರು ಕೇಳಿಲ್ಲ, ಅದೇ ತಂದಿನ.
ನೋಡ್ರಿ, ಅಷ್ಟು ಮಂದಿ ಕೂತಾರ, ರಾತ್ರಿ ಆಗೈತಿ. ಎಲ್ಲರೂ ಕುರ್ಕುರಿ, ಶೇಂಗಾ ಅದು ಇದು ತಿನ್ಕೋತ ಕೂತಾರ್ರಿ.
ಟೈಮ್ ಸದ್ಯಕ್ಕೆ ಎಂಟು ಗಂಟೆ ನೋಡ್ರಿ.
ನಮ್ಮ ಆಯಿ ಎಂಟು ಗಂಟೆ ಆಗೈತ್ರಿ ಇವತ್ತು ಟೈಮ. ಆಯ್ದು ಉಪವಾಸ ಅದಲ್ರಿ, ಐದು ದಿನದ ಉಪವಾಸ ಇರ್ತದ ಆಕಿ ಜಾತ್ರೆ ಕಾಲಾಗ. ಇವತ್ತಿನ ಇಷ್ಟ ಶುರು ಐತ್ರಿ ಆಕಿದ ಉಪವಾಸ ಇದ್ದಿದ್ದು. ಅದಕ್ಕೆ ಆಕಿ ಶೇಂಗಾ ತೊಗೊಂಡ್ ಬಂದೆವು, ಶೇಂಗಾ ತಿನ್ನತ್ತಾರ ನೋಡ್ರಿ ಅವರು. ರಚ್ಚು ಮನಗಿಸ್ತಾಳ, ಮಕ್ಕೊಂದಾಳ ರಚ್ಚು. ನಮ್ಮ ಸಮಯ ನೋಡ್ರಿ. ನೋಡ್ರಿ, ಇವತ್ತಿನ ಬ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀವಿ. ಮತ್ತು ನಿಮ್ಗೆ ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ ರೀ.